ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕಟ್ಟೂರ ಹನುಮಪ್ಪನ ಭಂಡಾರ ಹತ್ತುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತನಕ ಓಡಾಡಿ ಬರತಿದ್ದಿ ನೀನ ನನ್ನ ಗಂಡಂತ. ಮದುವೆಗೆ ಮಂಗಳರ ಮನೆ ಮುಂದ ಹಾದಿ ತಿಳದಿ ಏನಂತ. ಹೌದಲ್ಲ ತೊದಲ ಬಗ್ಗೆ ಹೂವ ನನ್ಗ ಕೊಟ್ಟೆಲ್ಲ ಮನಸ್ಸಿಗೆ ನೋವ. ಹೌದಲ್ಲ ತೊದಲ ಬಗ್ಗೆ ಹೂವ ನಂಗ ಕೊಟ್ಟೆಲ್ಲ ನಡೆಸಿದ ನೋವ. ಕೊಡಚಿನ ಮಲಿಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ. ವಿನಾಯಕ ರಸನ ತಿಂದ ನಿನಗ ತಿಂದ ನೆನಪಿಲ್ಲ. ಹೌದವಿ ಹುಕ್ಕರಿ ಹೂವ ನನ್ಗ ಕೊಟ್ಟೆಲ್ಲ ಮನಸ್ಸಿಗೆ ನೋವ. ಹೌದರಿ ಹುಕ್ಕರಿ ಹೂವ ನನ್ಗ ಕೊಟ್ಟೆಲ್ಲ ಮನಸ್ಸಿಗೆ ನೋವ.
ಮಮ್ಮ ನನ್ನ ಎಬ್ಸಲ ಈಗ. ಹ್ಮ್ ಹ್ಮ್ ಹಿಂಗ ನಿಂದ್ರಬೇಡ, ಕೆಲಸ ಆಗಲ್ಲ. ನಡು ಊರಾಗ ಕಡದರ ಕಡಲೆ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತೆಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡು ಊರಾಗ ಕಡದರ ಕಡಲೆ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತೆಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
Hello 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 hello. ಏನೇ ವರಿ ಇಪ್ಪತ್ತಾರಕ ಹುಟ್ಟಿಳು ತಿರುವ್ಯಾಡಿ ಸೀರೆ. ಹುಡುಗ್ಯಾರವರ್ಗ ನೋಡತ್ತಿದ್ದಳು ಬಿಡಲಾರದ ನಾನು. ರಿಮ್ಯಾಕ್ಸ್ ರಿಮ್ಯಾಕ್ಸ್ ಮಾಡ್ಕೋರಿ, ರಿಮ್ಯಾಕ್ಸ್ ಮಾಡ್ಕೋ. ಜೇನೇವರಿ ಇಪ್ಪತ್ತಾರಕ ಹುಟ್ಟಿಳು ತಿರುವ್ಯಾಡಿ ಸೀರೆ. ಹುಡುಗ್ಯಾರ ಒಳಗ ನೋಡತ್ತಿದ್ದಳು ಬಿಡಲಾರದ ನನ್ನ ಮಾರಿ. ತೋಟದಾಗಿಂದ ಬರತ್ತಿದ್ದಳು ಬಂದಂಗ ಪರಿವಾಳ ಹಾರಿ. ಮನಿ ಮಂದಿ ಇದ್ದಾಗ ಮಾತಾಡದಂದ್ರ ಅನ್ನ ತೀಳೋ ನಂಗ ಸ್ವಾರಿ. ಯಾರೂ ಇಲ್ಲದಾಗ ಬರತಿಳ ಮೈ ಮ್ಯಾಲ ಏರಿ. ಖಾಲಿ ಮಾಡಿದಳು ನನ್ನ ಮನಸ್ಸಿನ ಮಗೀರಿ. ನಾವುಣ್ಣುವ ತುತ್ತ ಕಣ್ಣಿಗೆ ಬಿತ್ತೋ ಜಾರಿ. ಏ ಮೈಯಾಣ ಲವ್ವರ ವಾದಳು ಸಾವಳಗಿ ದಾಟಿ. ಮಡಿಸಾಲ ಊರಾಗ ಮಾಡಿದಳು ಒಬ್ಬಂಟಿ. ರಾತ್ಯ ರಾತ್ರ್ಯಾಗ ಬರತಿಳುವಾಗ ಬೇಟಿ. ಮಾತಾಡವರ್ಯಾರಿಲ್ಲೋ ಆಕಿ ಹಂಗಲ್ಲ ಚೂಟಿ.
ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ. ಕೆಂಪನ ನನ್ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ನಮ್ಮ ಮನೆಯ ಬಾಗಲ.
ಒಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಲೆ ತೊಡಗಿದ ಲಂಗದವನಿ ಉಟ್ಟಕೊಂಡ, ಹಿಂದ ಮಂದ್ಯಾಗ ಎದ್ದ ಕಾಣಂಗ ಹೂವ ಮುಡಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಕೊಂಡ.
ಮುಗಿತಾ ನಿಂದ ಮುಗಿತಾ? ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಕೆಳ ಪಡ್ಡು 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 ಪಡ ಪಡ. ಏ ಕಾಲೇಜ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ.
ಏ ಪೋರಿ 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 ಕೇಳ ಪೋರಿ,
ಹಾ ಹೇಳ.
ಇದು ಐತಿ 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 ಸಾವಳಗಿ ಹೋರಿ.
ಹೌದ್,
ಏ ಪೋರಿ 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 ಪೋರಿ, ಇದು ಐತಿ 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 ಸಾವಳಗಿ ಹೋರಿ. ನಂದು ನಿಂದು ವಾರಾತ ಮದುವೆ ಆಗಿಲ್ಲ, ನಂದು ನಿಂದು ವಾರಾತ ಮಾತ ಇಟ್ಟಿಲ್ಲ. ನೀ ಮಾತ ಬಿಟ್ಟಂದ ಹುಡುಗಿ ನನಗ ಆರಾಮ ತಪ್ಪಿಲ್ಲ, ನೀ ಮಾತ ಬಿಟ್ಟಂದ ಹುಡುಗಿ ನನಗ ಆರಾಮ ತಪ್ಪಿಲ್ಲ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಮನಸ್ಸಿಗಾತ ತ್ರಾಸ. ಕನಸಾಗ ಕಡಿ ಮಾಡಿದೆಲ್ಲ ಮೋಡಿ ತಿರುಗಿ ಬಂದ ಹಾಸ. ಓ ಓ ಓ ಓ ಓ
ಈಗ ಭಾಳ ಬಿರ್ಸತ್ಪ. ಅಲ್ಲ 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 ಅಲ್ಲ. ಬಿಡ್ನ ಬಿಡ್ಬಿಡ. ಗರನೆ ಗರ ಗರನೆ
ಆ ಆಗವಲ್ಲಿ ಹೌದ್
ತಿರುಗಿದೆ ಗರನೆ ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ. ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ. ಲಲನಾಮಣಿ ಗಜಗಾಮಿನಿ ಕಲಕೋ ಕಲೆಗೆ ಕಲಕೋ ಕಲೆಗೆ ತಲೆ ತಿರುಗಿದಿ ಅಮಲಿದ ಅಮಲಿದ ಅಮಲಿರಲಿ. ಏ ಸ್ವಪ್ನ,
ಹಾ ಹೇಳ.
ನೀನು ನೀನೇ ಇಲ್ಲಿ ನಾನು ನಾನೇ, ನೀನು ನೀನೇ ಇಲ್ಲಿ ನಾನು ನಾನೇ. ನಾನು ಎಂಬುವುದಿಲ್ಲಿ ನಾದವಾಗಿರುವಾಗ, ನಾನು ಎಂಬುವುದಿಲ್ಲಿ ನಾದವಾಗಿರುವಾಗ, ನಾನೇನು ಹಾಡಲಯ್ಯ ದಾದಾನು ದಾದಾನೆ. ನೀನೇ ಇಲ್ಲಿ ನಾನು ನಾನೇ, ನೀನು ನೀನೇ ಇಲ್ಲಿ ನಾನು ನಾನೇ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನ ಆಗತೈತೆ, ನೆನಪ ಬರತೈತೆ, ಮನದಾಗ ಏನೇನ ಆಗತೈತೆ.
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಎಣ್ಣೆ ಹೂವೆಂದು ಪ್ರೀತಿ ಮಾಡು, ಕೆಬ ಪಾಪ ಬಾಬ ರಾಬ ಕೆಬ ಪಾಪ ಬಾಬ ಜಾಲಿ ಮಾಡು.
ಮಳಿಯಾಗ ನಿನ್ನ ಹಿಂದಿಂದ ಬಂದ
ಲೈಫಲ್ಲಿ ಈ ಪ್ರೀತಿ ಅಭಿಮಾನ ಎಲ್ಲ ನನ್ನದು. ಯಾರ ನೀನು ರಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಏಳೆಯೋ ಚಲುವೆ ಚಲುವಿನ ಹೂವೆ, ಸೌಂದರ್ಯ ನಿನ್ನಲ್ಲಿ ಕೂಡಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ, ಸಂಗಂಧ ನನ್ನಲ್ಲಿ ಸೇರಿಕೊಂಡ. ಏ ಹೇ.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮ್ಯಾಗ ನೀ ಬಂದ ಕೊನದಂಗ, ಪ್ರಣಯ ಆಗುತ್ತೈತ ನೆನಪ ಆಗುತ್ತೈತ, ಗೊತ್ತಿರಲಾರದ ಊರಿಗೆ ನೀ ಹೋಗದೆ ಇಂದಲ್ಲ, ನಾಳೆಗೆ ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ. ಬರದಕ್ಕೆ ಮೆಸೇಜ್ ಮಾಡಿದೆ, ನನಗ ಮೋಸ ದೀದಿ ಮೋಸ ಮಾಡಿದ್ಯಾಕ, ನನ್ನ ಮರತಿಯಾಕ, ನಿಮ್ಮ ಓಣ್ಯಾಗ ನಾ ಹೋದರ ಸಂಶಯ ಮಾಡತಾರ ಮನೆಯವರ, ಮಾಡಿದಿದ್ದೋ ನಂಬರ ಸಿಕ್ಕೈತಿ ಅವಳ ನಂಬರ, ಮಾಡಿದಿದ್ದೋ ನಂಬರ ಸಿಕ್ಕೈತಿ ಅವಳ ನಂಬರ. ನಂದು ಒಡಿತು, ನಂದು ಒಡಿತು, ನಂದು ಒಡಿತು, ನನ್ನ ಪುಟ್ಟಿ ಒಡಿತು.
ಹಲೋ. ಹಾ ಹಂಗಲ್ಲ, ಹಾ ಹ್ಞೂ ಭಾಳ ಬಿರ್ಸಾಕೈತಿ ಅದು. ನಮ್ಮದು ಮುರಿದು ರೀ ಬಾಯಾರ.
ಏ ಯಾವಲ್ಲ ನೀನು ಪಡಬಿದ್ದಿ ಪಕ್ಕಿರ, ಯಾಕ ಎದುರಿಬ್ರು ಹೆಂಗಸರು ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಯಾಕ ಕಣ್ಣು ಕೆತ್ತ ಕೈಯಾಗ ಕೊಡ್ಲೆ ನಮ್ಮಗನ?
ನೀವ್ಯಾವ್ರವ್ರಿ? ಮುಂದೆ ಬರೋ ಗಂಡಸರು ಕಾಣೋದಿಲ್ಲನ? ಕಾದಿ ತೊಟ್ಟ ಹಾದಿ ಮೇಲೆ ಬರೋ ಈ ಗಂಡಸ್ ಕಾಣೋದಿಲ್ಲನ ನಿನ್ ಕಣ್ಣಿಗೆ?
ಅವ್ವ ಅವ್ವ ಕದಿ ತೊಟ್ಟು ತೋಳಿಸ್ಬಿಡ್ಗ ನಮ್ಮಗನ. ಈ ಊರ್ ಮೆಂಬರ್ದೇನ್ ದೊಡ್ಡ ದೊಡ್ಡ ಮಾತಾಡ್ತೀಯ ನಮಗನ?
ಮೆಂಬರ್ ಇದ್ದಿದ್ದು ನಿನಗೆ ಗೊತ್ತಿಲ್ಲನ?
ಗೊತ್ತೈತಿ, ನೀ ಬರ್ರಿ ಮೆಂಬರ್ ಇರ್ಬೋದು, ನಾ ಈ ಊರ್ ತಾಲೂಕ್ ಮಾಜಿ ಅದನ್ ಗೊತ್ತನ? ಪಂಚಾಯತಿ ಅವ್ರ ಮಗಳದಿ ನಾನು.
ನೀ ಹಾಲಿ ಪಂಚಾಯತಿ ಮೆಂಬರ್ ಮಗಳಿರ್ಬೇಕ, ನೀ ಮಾಜಿ ಪಂಚಾಯತಿ ಮೆಂಬರ್ ಮಗಳಿರ್ಬೇಕ. ನಾ ಹಾಲಿ ಅದನ ಹುಡುಗಿ ತಿಳ್ಕೊರ್ಲೆ.
ಹಾಲಿದ್ರು ನಿನ್ ಕೆಲಸ ಬರ್ರಿ ಅಲ್ಲಿ. ನಮ್ಮ ಅಪ್ಪಿಟ್ಟನ್ ಸುಂದರವಾದ ಹೆಣ್ಣಿ ಬಂಗಾರದ ವಾಲಿ.
ಗೊತ್ತೈತ್ರಿ ನಿಮ್ಮ ಅಪ್ಪ ಮಾಡಿದ್ದ ವಾಲಿ ದಗದ. ಅವ್ರು ಮಾಡಿದ ದಗದ ಮ್ಯಾಗ ಕರಿಕೆನ ಬೆಳೆದಾರಿ, ಪುಡಾರಿ ಕಸ ಕರಿಕೆ. ಅಲ್ಲ, ನೀ ಯಾವಾಗ ಹಾಡಿದ ಅವಾಗ ಲಾಲಿ?
ನೀ ಯಾವಾಗ ನೋಡಕ್ ಹೋಗಿದ್ದೆ? ಯಾವ ಬೆಳೆಸಿದ್ದಿ? ಏ ಹುಡುಗ, ಕೆಲಸ ಬಗ್ಗೆ ಸೇತಿಲ್ಲ ನನಗೆ, ಹೋಗ ಮಕ್ಕ ಹೋಗ ಮನಿ ಕಡೆ ಹೋಗಿ.
ನೋಡಲ್ಲಿ ಮನ್ಯಾನ ಮಂದಿ ಎಲ್ಲ ಎದ್ದು ಇಲ್ಲಿ ಬಂದೈತಿ, ನಾ ಮಕ್ಕೊಳಕ್ ಹೋಗ್ಲತ್. ಇದೆಂತ ಮಾತ.
ನೀ ಇಲ್ಲಿದ ಮೊದಲ ಜಾಗ ಖಾಲಿ ಮಾಡ್ಲಿ ಹುಡುಗ,
ಜಾಗ ಖಾಲಿ ಮಾಡೋದ? ಜಾಗ ಖಾಲಿ ಮಾಡಿ ನೋಡ್ರಿ.
ಹಿಡ್ಕೊಂಡು ಗೊಮ್ಮತ್ತಾರ ಜಾಗ ಖಾಲಿ ಮಾಡು ಒಂದ ನಿಂದ ಐತಿ.
ನಾ ಜಾಗ ಖಾಲಿ ಮಾಡೋದಾದ್ರ ಬಾಯಾರ ನಿಮ್ಮ ಹೆಸರು ಏನು ಸ್ವಲ್ಪ ಹೇಳ್ರಲ್ಲ.
ಹಾ ಲೇ ಯಾಕ್ಲೇ ಮೆಂಬರ್ ಗಟ್ಟೆತ್ತಿನ ಚೇಂಬರ್, ನಾನು ಹೆಸರೈತ್ Ratna gold number, what is your name?
ಅಲ್ಲ Ratna gold number
ಹಾ ಅದ ಅಂದಂಗ ನಿನ್ನ ಹೆಸರು ಹೇಳ.
ನನ್ನ ಹೆಸರ ಬ್ಯಾಡ, ಒಂದು ಬೇರೆ ಬಂದಿತ್ತು ಬಾಯಿಗೆ.
ಅದನ್ನ ಬಿಡು, ಶಾಕ್ ಸತ್ಯ ಅಂತ.
ರತ್ನ ರತ್ನಾನ ನಿನ್ನ ಭೇಟಿಗೆ ಬರತನ, ರತ್ನಾನ ನಿನ್ನ ಭೇಟಿಗೆ ಬರತೇನ, ನನಗ ಸ್ವಾಗತ ಮಾಡಬೇಕ, ಸ್ವಾಗತ ಮಾಡಬೇಕ, ನನಗ ಸ್ವಾಗತ ಮಾಡಬೇಕ, ನನಗ ಸ್ವಾಗತ ಮಾಡಬೇಕ. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಾ ನಿನ್ನ ಭೇಟಿಗೆ ಬರತನ, ಬಾಗಲ ತೆರೆದ ಬಿಡಬೇಕ, ಬಾಗಲ ತೆರೆದ ಬಿಡಬೇಕ, ಬಾಗಲ ತೆರೆದ ಬಿಡಬೇಕ, ಬಾಗಲ ತೆರೆದ ಬಿಡಬೇಕ.
ಮಾಮ ನಿಂದ ಹೇಳೇ ಇಲ್ಲ ಹೆಸರು.
ಏನಂದ್ರಿ? ನಮ್ಮದು ಹೆಸರ, ಹೆಸರಿಗೆ ತಕ್ಕಂತ ಉಸಿರ, ಮಾತ್ನ್ಯಾಗ ಮಂಟಪ ಕಟ್ಟಂತ ಹೆಸರಿಗೆ ತಕ್ಕಂತ ಹೆಸರ, ಮಾತ್ನ್ಯಾಗ ಮಂಟಪ ಕಟ್ಟಂತ ಉಸಿರ, ಕಮಲದ ಬಡ್ಡ್ಯಾಗ ಐತಿ ಕೆಸರ.
ಹಾ ಹಾ
ಹುಡುಗಿ ನನ್ನ ಹೆಸರು ಐತಿ ನೋಡ, ಪಂಚಾಯತಿ ಮೆಂಬರ್ ರವಿ.
ಹಾ ಹೌದೇನ್ಲೇ ಹೊಸ್ತಾಗ ಉಳಿಸಿದ ಕವಿ, ಎಲ್ಲಿರ್ತೀನಿ ವಾಸ ಮಾಡು ಕವಿ, ಸ್ವಲ್ಪ ಕರೆ ಕರ್ನ ಹೇಳ್ದ ರವಿ.
ನಾ ನಾ ವಾಸ ಮಾಡು ಗೈ ಹೇಳ್ಬೇಕಾದ್ರ ರತ್ನ,
ಹಾ
ನನ್ನ ಕೈ ಹಿಡ್ಯಾಕ ಮಾಡಿ ಪ್ರಯತ್ನ ಪಕ್ಕ ಹೇಳ್ತನು, ನಾ ಇರು ಮೇಟ ನಿನಗೆ ಪ್ರಯತ್ನ ಮಾಡ್ತನ ಹೇಳ್ತನು.
ಈ ಮಾತು ಕರೆನಾ?
ಕರೆ ಕರೆನ, ನನ್ನಾನೆ ನಿನ್ನಾನೆ
ನಂದು ಬೇಡ, ನಾ ಏನು ಕನಸು ಒಳಕೊಂಡಿನಿ.
ಮುಂದೆ ಕೂತು ನಮ್ಮ
ನಾನು ಅಟ್ಟಲ್ಲ ನಿಮ್ಮನ್ನು ನಿಗಿರ್ ಬಿಡ್ತಾನ. ಮತ್ತೆ ತಡ ಮಾಡ್ತಿದ್ದ ರೂಪನ್ಯಾಗ ಜಾಡ್ಸು ನಾನು.
ಜಾಡ್ಸ್ರೆ. ಗಪ್ಪ.
ನಡುಹೂರಾಗ ಕೊಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ. ಹಾಡಿಗೆ ಸಿಗಿಲಿಗಿಲಿ. ನಡುಹೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ಬಣ್ಣ ಹಸಿರು ತಿರುಗಿ ನೋಡದಾಗೆ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಪಡೆದಾಗೆ, ಜೋಡದ ಎಡಾಲ ಬಿಟ್ಟುಕೊಂಡು ಸಾಲಿಗೆ ನೀನ ಬರುವಾಗೆ, ಐಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಬೆಲೆ ಗೆಳತಿ ಬಾಳ ಬಲ, ನನ್ನ ಬಾಳ ಏನು ಅನ್ನೋದು ಆಗೈತಿ ನೀವದ ಮ್ಯಾಲ. ನಡುವೂರಾಗ ಕಡದರ ಕಡೆಗಿ ತರದನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಲಾ ಲಲಲಾ ಲಲಾ ಲಲಲಾ ಲಲಾ.